ಕಲ್ಬುರ್ಗಿ ನಗರದ ಕರುಣೇಶ್ವರ ನಗರದಲ್ಲಿರುವ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯವರು ಏಳನೇ ತರಗತಿಯಲ್ಲಿ ಓದುತ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಜಾಂಡಿಸ್ನಿಂದ ನರಳುತ್ತಿರುವ ಒಂದು ತಿಂಗಳದ ಶಾಲೆಗೆ ಹೋಗಿರಲಿಲ್ಲ. ಪೋಷಕರು ಕೂಡ ಹೇಳಿದ್ದಾರೆ. ಹದಿಮೂರು ವರ್ಷದ ವಿದ್ಯಾರ್ಥಿನಿ ಶಾಲೆಯಲ್ಲಿ ಇರ್ತಕ್ಕಂತಹ ಗಣಿತ ಶಿಕ್ಷಕರು ವಿದ್ಯಾರ್ಥಿನಿಯ ಹೋಂವರ್ಕ್ ಮಾಡಿಲ್ಲವೆಂದು ಅನಾರೋಗ್ಯದಿಂದ ಬಳಲುತ್ತಿದ್ರು ಕೂಡ ಇಪ್ಪತ್ತು ಉಟಕ್ ಬೈಟಕ್ ಕೂಡಿಸಿದ್ದಾರೆ. ಪೋಷಕರು ಹೋಗಿ ಹೇಳಿದಾಗ ಶಿಕ್ಷಕರು ಬೇಜವಾಬ್ದಾರಿಯಾಗಿ ನಡೆದುಕೊಂಡಿದ್ದಾರೆ. ಮುಖ್ಯ ಉಪಾಧ್ಯಾಯರು ಸಿದ್ದಪ್ಪ ಭಗವತಿ, ಶಿಕ್ಷಕ ಮಲ್ಲಿಕಾರ್ಜುನ್ ಇವರ ಮೇಲೆ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. Mallikarjuna Sangolagi, N K S T V four news, Kalaburagi.
ಕಲ್ಬುರ್ಗಿ ನಗರದ ಕರುಣೇಶ್ವರ ನಗರದಲ್ಲಿರುವ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯವರು ಏಳನೇ ಕ್ಲಾಸಿನಲ್ಲಿ ಓದ್ತಕ್ಕಂಥ ಒಂದು ಮಗುವಿಗೆ, ಅದು ಮಗುವಿಗೆ ಜಾಂಡೀಸ್ನಿಂದ ಬಳಲ್ತಿದ್ದು, ಅವರಿಗೆ ಆರಾಮಿಲ್ಲ ಅಂತ ಹೇಳಿದ್ರು ಕೂಡ ಪೋಷಕರು ಹೇಳಿದ್ದಾರೆ, ಈಗಾಗಲೇ ಒಂದು ತಿಂಗಳು ಅದು ಶಾಲೆಗೆ ಹೋಗಿರಲಿಲ್ಲ, ಜಾಂಡೀಸ್ ಆಗಿದೆ ಅಂತ ಹೇಳಿ. ಹದಿಮೂರು ವರ್ಷದ ಮಗುವಿನ ಮೇಲೆ ಅಲ್ಲಿದ್ದಂಥ ಗಣಿತ ಶಿಕ್ಷಕರು ಆ ಮಗು ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ ಅದಕ್ಕೆ ಪಾಲಕರಿಗೆ ತಿಳಿಸದೆ, ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಆ ಮಗು ಅನಾರೋಗ್ಯದಿಂದ ಬಳಲ್ತಾ ಇದೆ ಅಂತ ಗೊತ್ತಿದೆ ಅವ್ರಿಗೆ, ಗುದ್ದ ಗೊತ್ತಿದ್ರು ಕೂಡ ಹೋಮ್ವರ್ಕ್ ಮಾಡಿಲ್ಲ ಅಂತ ಅದಕ್ಕೆ ಇಪ್ಪತ್ತು ಊಟ ಬೆಟ್ಟಕ್ಕೆ ಹೊಡಿಸಿದ್ದಾರೆ, ಅದಕ್ಕೆ ಬೈದಿದ್ದಾರೆ ಆ ಮಗುವಿಗೆ. ಅದು ತನಗೆ ಒಂಥರ ಆದ್ಮೇಲೆ ತನ್ನ ಪಾ ಪೋಷಕರಿಗೆ ಹೇಳಿದ್ಮೇಲೆ ಪೋಷಕರು ಹೋಗಿ ಕೇಳಿದಾಗ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡಿದ ಪ್ರಾಂಶುಪಾಲರಾದ ಸಿದ್ದಪ್ಪ ಭಗವತಿ ಮತ್ತೆ ಶಿಕ್ಷಕರಾದ ಮಲ್ಲಿಕಾರ್ಜುನ್ ಇವ್ರ ಮೇಲೆ ಎಫ್ I R Ashok ನಗರದಲ್ಲಿ ಐದನೇ ತಾರೀಕಿಗೆ ಆಗಿದೆ. ಅಂಡರ್ ಜೆ ಜೆ ಆಕ್ಟ್ ಅಲ್ಲಿ ಎಫ್ I R ಆಗಿದೆ. ನಾನು ಒಂದು ಕೇಳಕ್ಕೆ ಇಷ್ಟಪಡ್ತೇನೆ, ಅವರು ಇಷ್ಟೆಲ್ಲ ಆದ್ಮೇಲೆ ಪೋಷಕರಿಗೆ ಒಂದು ಒಂದು ವಾಯ್ಸ್ ಮೆಸೇಜ್ ಬಿಡ್ತಾರೆ ಸಿದ್ದಪ್ಪ ಭಗವತಿಯವರು. ಮಾನ್ಯ ಸಿದ್ದಪ್ಪ ಭಗವತಿಯವರೇ, ಪೋಷಕರು ನಿಮಗೆ ಬಂದು ತಿಳಿಸಿದ್ದಾರೆ, ಶಿಕ್ಷಕರು ಈ ಥರ ಮಾಡಿದ್ದಾರೆ ಅಂದಾಗ ನೀವು ಸೌಜನ್ಯತೆಯಿಂದ ವರ್ತಿಸದೆ ನೀವು ನಿಮ್ಮ ವಾಯ್ಸ್ ಮೆಸೇಜಲ್ಲಿ ಹೇಳ್ತೀರಿ, ಹೌದು ನಾವು ಇಪ್ಪತ್ತು ಬೈಟಕ್ ಹೊಡಿಸಿದ್ದೇವೆ, ಮಕ್ಕಳು ಓದಿಲ್ಲ ಅಂದ್ರೆ ಹೆಂಗೆ ನಾವು ಅವ್ರಿಗೆ ಶಿಕ್ಷೆ ಕೊಡ್ತೇವೆ ಅಂತ. ಶಿಕ್ಷೆ ಕೊಡೋಕ್ಕೆ ನೀವ್ಯಾರು? ಕಾಯ್ದೆ ಕಾನೂನುಗಳು ಓದಿಲ್ವಾ? ನೀವು ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀರಿ, ನಿಮ್ಗೆ ಅವಾರ್ಡ್ಗಳು ಸಿಟ್ಟಿದೆ ಸಿಕ್ಕಿದೆ ಅಂತ ಹೇಳ್ತೀರಿ, ಆದರೆ ನಿಮಗೆ ಒಂದು ಮಕ್ಕಳ ಹಕ್ಕುಗಳ ಬಗ್ಗೆ ಏನಿದೆ ಅಂತ ಗೊತ್ತಿಲ್ಲ ಅಂದ್ರೆ ನಾಚಿಕೆಗೇಡಿ ಸಂಗತಿ ಅಂತ ನಾನು ಹೇಳ್ತೇನೆ. ಆಮೇಲೆ ಪೋಷಕರ ಮೇಲೆ ತಾವು ಅವ್ರ ಮೇಲೆ ಹೇಳ್ತೀರಿ ಈ ಥರ ಮಾಡಿದ್ದಾರೆ ಅಂತ. ನಿಮಗೆ ಮಕ್ಕಳು ಓದಿಲ್ಲ ಅಂದ್ರೆ ಪೋಷಕರಿಗೆ ತಿಳಿಸಿ, ಒಂದ್ಸಲ ಅಲ್ಲ ಹತ್ತು ಸಲ ತಿಳಿಸೋದು ನಿಮ್ಮ ಕರ್ತವ್ಯ. ಯಾಕಂದ್ರೆ ಒಂದು ಶಿಕ್ಷಣ ಸಂಸ್ಥೆ ನೋಡ್ತಾ ಇದ್ರಿ, ಸಾವಿರಾರು ಮಕ್ಕಳು ನಿಮ್ಮ ಅಡಿಯಲ್ಲಿ ಇದ್ದಾರೆ, ಓದ್ತಾ ಇದ್ದಾರೆ ಅಂದಾಗ ಅವ್ರು ಹೊಡಿತೀರ ತಾವು? ಹೊಡೆಯುವ ಹಕ್ಕು ನಿಮಗೆ ಕೊಟ್ಟವ್ರು ಯಾರು? ಸಂವಿಧಾನದಲ್ಲಿ ಮಕ್ಕಳ ಹಕ್ಕುಗಳಿದಾವೆ, ಅವ್ರಿಗೆ ಯಾರು ಹೊಡಿಬಾರ್ದು ಅಂತಿದೆ. ಪೋಷಕರು ಹೊಡೆದ್ರು ಕೂಡ ಅವ್ರಿಗೆ ಅವ್ರಿಗೂ ಕೂಡ ಹೊಡೆ ರೈಟ್ಸ್ ಇಲ್ಲ. ಹಾಗಾಗಿ ನೀವ್ಯಾರು ಹೊಡೆಯೋರು? ನೀವು ಹೇಳ್ತೀರಿ ಹೊಡೆಯಕ್ಕಾಗಲ್ವಾ, ಹೊಡೆದಿಲ್ಲ ಅಂದ್ರೆ ಹೇಗೆ ಅಂತ. ಶಿಕ್ಷಣ ಸುಧಾರಣೆ ಹೊಡೆದೇ ಮಾಡ್ತೀರಾ ತಾವು? ಅಷ್ಟು ದೊಡ್ಡ ಶಿಕ್ಷಣ ಸಂಸ್ಥೆ ಕಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಸ್ಟ್ರಗಲ್ ಪಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಹಿಂದೆ ತಾವು ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿದ್ದೀರಿ, ಆದರೆ ನಿಮಗೆ ಕಾನೂನಿನ ಅರಿವಿನ ಕೊರತೆ ಇದೆ. ದಯಮಾಡಿ ತಾವು ಕಾನೂನನ್ನು, ಮಕ್ಕಳ ಹಕ್ಕುಗಳ ಕಾನೂನುಗಳನ್ನು ಓದಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ, ಮಾನ್ಯ ಹೈಕೋರ್ಟ್ ಏನು ಹೇಳಿದೆ, ಮಾನ್ಯ ಮಕ್ಕಳ ರಕ್ಷಣಾ ಆಯೋಗ ಏನು ನಿರ್ದೇಶನ ಕೊಟ್ಟಿದೆ ಶಿಕ್ಷಣ ಸಂಸ್ಥೆಗಳಿಗೆ, ಮಕ್ಕಳನ್ನ ಯಾವ ಥರ ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು, ಯಾವ ಥರ ಅವರಿಗೆ ಅವ್ರ ಜೊತೆ ಬಿಹೇವಿಯರ್ ಮಾಡ್ಬೇಕಂತ ಆ ಆಕ್ಟಿವಿಟಿ ಆಕ್ಟಿವಿಟಿ ಅಟಿಟ್ಯೂಡನ್ನು ತಾವು ಕಲೀರಿ ಮೊದಲು. ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದ್ರೆ, ಇಷ್ಟೆಲ್ಲ ಆದ್ಮೇಲೆ ತಾವು ವಾಯ್ಸ್ ರೆಕಾರ್ಡ್ ಬಿಡ್ತೀರಿ ಪೋಷಕರೇ, ಇದು ಎಂಟು ಗಂಟೆಗೆ ತಾವು ಕೇಳಿ ಅಂತ ಹೇಳಿ. ನಿಮ್ಮ ವಾಯ್ಸ್ ರೆಕಾರ್ಡ್ ಅವರೇ ಕೇಳಬೇಕು. ನಿಮ್ಮ ಮಾಡಿದ ತಪ್ಪಿಗೆ ಅಶೋಕನಗರ ಪೊಲೀಸ್ ಸ್ಟೇಷನ್ ಈಗಾಗಲೇ ಎಫ್ I R ಆಗಿದೆ. ಪೊಲೀಸರು ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೋತಾರೆ.